ಮಕ್ಕಳು ಕೊಟ್ಟ ಪಿಂಡ ಕ್ರಮ ಪ್ರಕಾರವೂ ಕೊಡ್ಬೇಕು, ಅವ್ರು ಹೇಗೆ ಕೊಟ್ಟಾಗೋಲ್ಲ. ಈ ಅಪರಕ್ರಿಯೆ ಇರೋದೇ ಆ ಕಾರಣಕ್ಕೆ, ಉತ್ತರ ಕ್ರಿಯೆ ಇರ್ತಕ್ಕಂಥದ್ದು ಆ ಕಾರಣಕ್ಕೆ, ಆ ಜೀವಕ್ಕೆ ಸಮಾಧಾನ ಮಾಡೋದಕ್ಕೆ, ಜೀವದ ಕಷ್ಟಗಳನ್ನ ತಪ್ಪಿಸೋದಕ್ಕಿರುವಂಥದ್ದು ಅಂತ, ಅದಕ್ಕೆ ಇರುವಂಥದ್ದು ಅಂತ. ಹಾಗಾಗಿ ಮಕ್ಕಳು ಕೊಟ್ಟ ಪಿಂಡವನ್ನು ತಿಂತಾನೆ, ಮಕ್ಕಳು ಆ ಸಮಯದಲ್ಲಿ ಮಾಡಿದ ದಾನದ ಫಲವಾಗಿ ತಂಪು ಅನುಭವಿಸ್ತಾನೆ ಅಂತ ಆತುರ ದಾನ ಅಂತ ಹೇಳ್ತಾರೆ. ಸಾಯ್ಬೇಕಾದ್ರೆ ಅವನೇ ದಾನ ಮಾಡ್ಬೇಕಂತೆ. ತಾನು ಸಾಯ್ತೀನಿ ಅಂತ ಗೊತ್ತಾದ್ರೆ ಒಂದು ವಿಧಿ ಇದೆ ಅದಕ್ಕೆ. ಸ್ನಾನ ಮಾಡ್ಕೊಂಡು ಬಂದು ಅವನು ಕೆಲವು ಕ್ರಮಗಳಿದೆ, ವಿಷ್ಣು ಪೂಜೆ ಮಾಡ್ತಾನೆ, ಅಷ್ಟಾಕ್ಷರ ಜಪ ಮಾಡ್ತಾನೆ, ಇದೆಲ್ಲ ಕ್ರಮ ಇದೆ. ಆಮೇಲೆ ಕೆಲವು ದಾನಗಳನ್ನು ಮಾಡ್ತಾನೆ, ಚಿನ್ನ, ಅನ್ನದಾನ, ಗೋದಾನ, ಎಳ್ಳು, ಲೋಹ, ಸ್ವರ್ಣ, ಇದೆಲ್ಲ ದಾನ ಮಾಡಿದಾಗ ಎಷ್ಟೋ ಕಷ್ಟಗಳು ಕಡಿಮೆ ಆಗ್ತವೆ, ಎಷ್ಟೋ ಭಾರಗಳು ಕಡಿಮೆ ಆಗ್ತವೆ. ಮಾಡದಿದ್ರೆ ಅವನ ಮಕ್ಕಳಾರು ಮಾಡ್ಬೋದು ಅದನ್ನು. ಮಾಡಿದ್ರೆ ಅವನಿಗೊಂದು ಸ್ವಲ್ಪ ಸುಖ ಇದೆ, ಮಾಡದಿದ್ರೆ ಇಲ್ಲ. ಇದರ ಮೇಲೆ ಅತಿ ಪಾಪಿ ಆದ್ರೆ ಅವ್ರು ಪಿಂಡ ಕೊಟ್ಟರು ಕೂಡ ಸಿಗೋದಿಲ್ಲ ಅಂತ ಇವನಿಗೆ. ಅದು ಪಾಪ ಹೆಚ್ಚಾದರೆ ತಿಂತಾನ ಪಿಂಡವನ್ನು ತೃಪ್ತಿ ಆಗೋದಿಲ್ಲ. ನಾಸ್ತಿಕನಿಗೆ, ಪರಲೋಕ ಇಲ್ಲ ಅಂತನ್ನೋನಿಗೆ ಆ ಪಿಂಡದ ತೃಪ್ತಿ ಇಲ್ಲವಂತೆ, ತಿಂದರೂ ಕೂಡ ತೃಪ್ತಿ ಆಗೋದಿಲ್ಲ. ನಾವು ಯಾಕೆ ಆಸ್ತಿಕರಾಗಿ ಬಾಳ್ಬೇಕು ಅಂದ್ರೆ ಇಂಥ ಸಮಯಗಳು ಬರ್ತವೆ ನೋಡಿ. ಪಾಪಿನಾಂ ನೋಪತಿಷ್ಠಂತಿ ದಾನಂ ಶ್ರಾದ್ದಂ ಜಲಾಂಜಲಿ. ದಾನ, ಶ್ರಾದ್ದ, ಜಲಾಂಜಲಿ ಯಾವುದು ಕೂಡ ಅವರಿಗೆ ಲಭಿಸೋದಿಲ್ಲ ಅಂತ. ಹಸಿವು ಬಾಯಾರಿಕೆಗಳಲ್ಲಿ ಕಷ್ಟಪಟ್ಕೊಂಡಿರ್ಬೇಕಾಗತ್ತೆ ಅಂತ. ಹಾಗಾಗಿ ಪಿಂಡ ಕೊಡುವಂಥದ್ದೊಂದು ಪದ್ಧತಿ ಇದೆ. ಪಿಂಡ ಕೊಟ್ಟರೆ ಏನಾಗುತ್ತೆ ಅಂದ್ರೆ ಹತ್ತು ದಿನ ಪಿಂಡ ಕೊಡಬೇಕು ಅವರು, ದಿನಕ್ಕೊಂದೊಂದರಂತೆ ಹತ್ತು ದಿನ ಕೂಡ ಪಿಂಡ ಕೊಡಬೇಕು. ಪಿಂಡ ಕೊಟ್ಟಾಗ ಹೊಸದೊಂದು ಶರೀರದ ಸೃಷ್ಟಿಯಾಗತ್ತಂತೆ ಅವನಿಗೆ. ಹೊಸದೊಂದು ಶರೀರ, ಒಂದು ಯಾತ್ರಾ ಶರೀರ ಅಂತ ಕರಿಬೋದು, ಯಮ ಯಾತ್ರೆಗಿರ್ತಕ್ಕಂಥ ಶರೀರ. ಶಕ್ತಿನೂ ಬರುತ್ತೆ, ದೊಡ್ಡ ಯಾತ್ರೆ ಇದೆ ಅಲ್ವಾ, ಎಂಬತ್ತಾರು ಸಾವಿರ ಯೋಜನೆಗಳ ಯಾತ್ರೆ ಇದೆ, ಶಕ್ತಿನೂ ಬರುತ್ತೆ. ಮತ್ತೆ ಶರೀರ ಕೂಡ ಬೇರೊಂದು ಶರೀರ, ಆ ಶರೀರ ಇದ್ರೆ ಒಂದಷ್ಟು ಸುಖ ಆಗುತ್ತೆ, ಯಾತ್ರೆಗೆ ಒಂದು ಸ್ವಲ್ಪ ಎಷ್ಟೋ ವಾಸಿ ಇದು ಅಂತ ಅಂತ ಶರೀರ ಉತ್ಪತ್ತಿ ಆಗತ್ತಂತೆ. ಅದರಲ್ಲಿ ಒಂದನೇ ದಿನ ತಲೆ, ಎರಡನೇ ದಿನ ಆ, ಕೊರಳು ಮತ್ತು ಭುಜ, ಮೂರನೇ ದಿನ ಹೃದಯ, ನಾಲ್ಕನೇ ದಿನ ಬೆನ್ನು, ಐದನೇ ದಿನ ನಾಭಿ, ಆರನೇ ದಿನ ಆ, ಸೊಂಟ, ಏಳನೇ ದಿನ ಊರುಗಳು, ತೊಡೆಗಳು, ಆಮೇಲೆ ಮೊಣಕಾಲು, ಪಾದಗಳು. ಹತ್ತನೇ ದಿನ ಅವನಿಗೆ ಹಸಿವು ಬಾಯಾರಿಕೆ ಉಂಟಾಗತ್ತೆ. ಆ ದೇಹಕ್ಕೆ, ಹೊಸ ದೇಹಕ್ಕೆ ಹಸಿವು ಬಾಯಾರಿಕೆ ಉಂಟಾಗತ್ತೆ. ಇಷ್ಟಿತ್ತರ ಮೊದಲನೇದು, ಇದೊಂದು ಒಂದು ಹಸ್ತ ಮಾತ್ರ ಪ್ರಮಾಣ, ಒಂದು ಒಂದು ಮೊಳದಷ್ಟು ಪ್ರಮಾಣ, ಇಷ್ಟು ದೊಡ್ಡ ಶರೀರ ಆಗತ್ತೆ ಅವನದ್ದು ಅಂತ. ಆಗ ಅಂತ ಹತ್ತು ದಿನದಲ್ಲಿ ಒಂದು ಮೊಳದಷ್ಟು ದೊಡ್ಡ ಶರೀರ ಆಗತ್ತೆ. ಆ ಪಿಂಡದಲ್ಲೂ ಕೂಡ ಪಾಲಿದೆಯಂತೆ. ಎರಡು ಭಾಗ ದೇಹಕ್ಕೆ, ಒಂದು ಭಾಗ ಯಮದೂತರಿಗೆ, ಒಂದು ಭಾಗ ಇವನಿಗೆ. ಯಮದೂತರಿಗೆ ಒಂದು ಭಾಗ ಹೋದರೆ ಸ್ವಲ್ಪ ಆರಾಮಾಗುತ್ತೆ ಅವನಿಗೆ ಅಂತ, ಇಲ್ದಿದ್ರೆ ಕಷ್ಟ ಹೆಚ್ಚಾಗತ್ತೆ ಅಂತೆ. ಇಂತಹದ್ದೊಂದು ಕ್ಲೇಶ. ಹೀಗೆ ಹನ್ನೆರಡು ದಿನಗಳ ಕಾಲ ಈ ಲೋಕದಲ್ಲಿ ಇದ್ಕೊಂಡು, ಈ ಮನೆ ಹತ್ರ ಇದ್ಕೊಂಡು ಹದಿಮೂರನೇ ದಿನ ಮತ್ತೆ ಹೊರಡಬೇಕು ಅವನು. ಅಲ್ಲಿಂದ ಪ್ರಯಾಣ ಆರಂಭ ಹದಿಮೂರನೇ ದಿವಸ.